ಸಂಘಟನೆಯವರಿಗೂ ನಾನು ಹೇಳ್ತಾ ಇದ್ದೇನೆ, ನಮ್ಮೊಬ್ಬ ವೀರಪುರುಷ ಶಿಕ್ಷಣ ಸಂಸ್ಥೆ ನಡೆಸುವವ ಪುರಾಣಿಕ್ ಇದ್ದಾನೆ, ಎಂ ಬಿ ಪುರಾಣಿಕ್. ಮೊನ್ನೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೇನೆ, ಸೌಜನ್ಯ ವಿಷಯದಲ್ಲಿ ನಾವು ಮಾತಾಡುವಾಗ ದೇವಸ್ಥಾನದ ಬಗ್ಗೆ ಯಾರೂ ಮಾತಾಡಬಾರ್ದು, ನಾನು ಉಗ್ರ ಹೋರಾಟ ಮಾಡ್ತೇನೆ ಅಂತ ಹೇಳಿದ ಪುರಾಣಿಕನಿಗೆ ಈಗ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ, ದೇವಸ್ಥಾನದ ಬಗ್ಗೆ ನಾವು ಯಾರು ಮಾತಾಡ್ಲಿಲ್ಲ, ನೀನು ದೊಡ್ಡ ಉಗ್ರ ಹೋರಾಟ ಮಾಡುವವನು, ತಾಕತ್ತಿದ್ರೆ ನೀನು ಶಿಕ್ಷಣ ಸಂಸ್ಥೆ ನಡೆಸುವವನು. ಈಗ ಒಂದು ಹೆಣ್ಣು ಮಗು ವಿಷ ತಿಂದು ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳಲ್ಲ, ನಿನ್ನ ಉಗ್ರ ಹೋರಾಟ ಅಲ್ಲಿ ಮಾಡುವಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಿನ್ಗೆ ಲಿಸ್ಟ್ ಕೊಡ್ತಾ ಇದ್ದೇನೆ ಹರೀಶ್ ಪೂಂಜಾ, ನಮ್ಮ ಹೋರಾಟಗಾರರ ಮಹಿಳೆಯರಿಗೆ ಎಷ್ಟು ತೇಜೋವಧೆ ಮಾಡ್ತಾ ಇದ್ದಾರೆ, ಎಷ್ಟು ಫೇಕ್ ಐಡಿಗಳಲ್ಲಿ ಏನೇನೋ ಅವರ ಜೀವನದ ಬಗ್ಗೆ ತೇಜೋವಧೆ ಮಾಡ್ತಾ ಇದ್ದಾನಲ್ಲ, ನಿನ್ಗೆ ನಾನು ಆ ಫೇಕ್ ಐಡಿಯ ಲಿಸ್ಟ್ ಕೊಡ್ತಾ ಇದ್ದೇನೆ, ನೀನು ಕಾನೂನು ಕ್ರಮ ಕೈಗೊಳ್ಳು. ಫೇಕ್ ಐಡಿ ಏನು, ಫೇಕ್ ಐಡಿ ಅಲ್ಲದ ನಿನ್ನದೇ ಕೊಚ್ಚೆ ಪೂವರ್ಟಿಯ ಮಾಧ್ಯಮದಲ್ಲಿ ಹೆಣ್ಮಕ್ಕಳನ್ನು, ಕುಸುಮಕ್ಕನವರನ್ನು, ಮಹೇಶಣ್ಣನ ಮಗಳನ್ನು ತೇಜೋವಧೆ ಮಾಡುವಾಗ ನಿನಗೇನು ಗಂಡಸುತನ ಇರ್ಲಿಲ್ವಾ? ನಿನ್ನ ಹೆಂಡತಿ ಮಾತ್ರ ಒಂದು ಹೆಂಡತಿ ಅಂತ ಎಣಿಸ್ತೀಯ, ಅವಳು ಮಾತ್ರ ತಾಯಿಯ? ಪ್ರತಿಯೊಬ್ಬರು ತಾಯಿ ಅಲ್ವಾ? ತಾಕತ್ತಿದ್ರೆ ಅದನ್ನು ಪ್ರಶ್ನೆ ಮಾಡು. ನಿನಗೆ ಬೇಕಾದಷ್ಟು ಫೇಕ್ ಐಡಿಗಳನ್ನು ನಾನು ಕೊಡ್ತಾ ಇದ್ದೇನೆ, ಅದರ ಬಗ್ಗೆ ನೀನು ವಿಚಾರಣೆ ಮಾಡುವಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾರ ಹೇಳ್ತಾ ಇದ್ರು ಮೊನ್ನೆ, ಎರಡು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಸೌಜನ್ಯನ ಅತ್ಯಾಚಾರ ಮಾಡಿದವರನ್ನು ಹೊರಗೆ ತಂದು ತೋರಿಸ್ತೇನಂತ ಇದೇ ಬೆಳ್ತಂಗಡಿಗೆ ಶಾಸಕ ಒಂದು ವೇದಿಕೆಯಲ್ಲಿ ಹೇಳಿದ್ದ. ಆದರೆ ಮೊನ್ನೆ ಮೊನ್ನೆ ಕೆಲವು ಫೋಟೋ ಬರ್ತಾ ಉಂಟು, ಎಲ್ಲರೂ ಅದನ್ನು ಹೇಳ್ತಾ ಇದ್ದಾರೆ. ಎರಡು ಅತ್ಯಾಚಾರಿಗಳನ್ನು ಎರಡು ತಿಂಗಳಲ್ಲಿ ತೋರಿಸಿಕೊಟ್ಟದ್ದು ಫೋಟೋ ಹರೀಶ್ ಪೂಂಜನ ಒಟ್ಟಿಗೆ ಎಲ್ರಿಗೂ ಕಾಣ್ತಾ ಇರ್ಬೋದು. ಮೊನ್ನೆ ವೇದಿಕೆಯಲ್ಲಿ ಅತ್ಯಾಚಾರಿಗಳನ್ನು ಯಾರು ಅಂತ ಹರೀಶ್ ಪೂಂಜಾ ತೋರಿಸಿಕೊಟ್ಟಿದ್ದಾನೆ. ಸಾಮಾಜಿಕ ಜಾಲತಾಣದಲ್ಲಿ ಫೇಕ್ ಐಡಿಗಳ ಮುಖಾಂತರ ತೇಜೋವಧೆ ಮಾಡ್ತಾ ಇದ್ದಾರೆ, ಹಾಗಾಗಿ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹರೀಶ್ ಪೂಂಜಾ ಮೊನ್ನೆ ಸದನದಲ್ಲಿ ಭಾರಿ ದೊಡ್ಡದಾಗಿ ಬೊಬ್ಬೆ ಹೊಡೆದ. ನನ್ನ ಹೆಂಡತಿಯ ಫೋಟೋವನ್ನು ಹಾಕಿ ಫೇಸ್ಬುಕ್ಕಲ್ಲಿ ಫೇಕ್ ಐಡಿಗಳಲ್ಲಿ ಹಾಕಿ ತೇಜೋವಧೆ ಮಾಡ್ತಾ ಇದ್ದಾನಂತ ಹರೀಶ್ ಪೂಂಜಾ ಅಲ್ಲಿ ಮಾತಾಡಿದ. ಪ್ರತಿಯೊಬ್ಬರು ಶಾಸಕರು ಹೋಗಿ ತಮ್ಮ ವೈಯಕ್ತಿಕ ವಿಚಾರವನ್ನು ಸದನದಲ್ಲಿ ಮಾತಾಡುವುದಲ್ಲ. ಸದನ ಇದ್ದದ್ದು ಕಲಾಪ ಮಾಡಲಿಕ್ಕೆ, ನಿಮ್ಗೆ ಎಫ್ I R ಹಾಕಿದ್ದಕ್ಕೆ ಕಲಾಪ ಮಾಡಲಿಕ್ಕೆಲ್ಲ, ನಿಮ್ಮ ಹೆಂಡತಿ ಕುಟುಂಬದವರ ಬಗ್ಗೆ ಮಾತಾಡ್ಲಿಕ್ಕೆಲ್ಲ. ತಾಕತ್ತಿದ್ರೆ ಅಭಿವೃದ್ಧಿ ಕೆಲಸದಲ್ಲಿ ಮಾಡಿ. ಸೌಜನ್ಯನ ನ್ಯಾಯಕ್ಕಾಗಿ ಇಷ್ಟು ಹೋರಾಟ ಮಾಡ್ತೇವಲ್ಲ, ಅದರ ಬಗ್ಗೆ ನೀವು ಚರ್ಚೆ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿನ್ನ ಹೆಂಡತಿಗೆ ನಿನ್ನ ಹೆಂಡತಿಗೆ ಫೇಸ್ಬುಕ್ ಐಡಿಯಲ್ಲಿ ಫೇಕ್ ಐಡಿಯಲ್ಲಿ ತೇಜೋವಧೆ ಮಾಡುವಾಗ ನಿನಗೆ ಭಾರಿ ದೊಡ್ಡ ನೋವನ್ನಿಸ್ತಾ ಉಂಟಲ್ಲ, ನಿನಗೆ ಲಿಸ್ಟ್ ಕೊಡ್ತಾ ಇದ್ದೇನೆ ಹರೀಶ್ ಪೂಂಜಾ. ನಮ್ಮ ಹೋರಾಟಗಾರರ ಮಹಿಳೆಯರಿಗೆ ಎಷ್ಟು ತೇಜೋವಧೆ ಮಾಡ್ತಾ ಇದ್ದಾರೆ, ಎಷ್ಟು ಫೇಕ್ ಐಡಿಗಳಲ್ಲಿ ಏನೇನೋ ಅವರ ಜೀವನದ ಬಗ್ಗೆ ತೇಜೋವಧೆ ಮಾಡ್ತಾ ಇದ್ದಾನಲ್ಲ, ನಿನ್ಗೆ ನಾನು ಆ ಫೇಕ್ ಐಡಿಯ ಲಿಸ್ಟ್ ಕೊಡ್ತಾ ಇದ್ದೇನೆ, ನೀನು ಕಾನೂನು ಕ್ರಮ ಕೈಗೊಳ್ಳು. ಫೇಕ್ ಐಡಿ ಏನು? ಫೇಕ್ ಐಡಿ ಅಲ್ಲದ ನಿನ್ನದೇ ಕೊಚ್ಚೆ ಪೂವರ್ಟಿಯ ಮಾಧ್ಯಮದಲ್ಲಿ ಹೆಣ್ಮಕ್ಕಳನ್ನು, ಕುಸುಮಕ್ಕನವರನ್ನು, ಮಹೇಶಣ್ಣನ ಮಗಳನ್ನು ತೇಜೋವಧೆ ಮಾಡುವಾಗ ನಿನಗೇನು ಗಂಡಸುತನ ಇರ್ಲಿಲ್ವಾ? ನಿನ್ನ ಹೆಂಡತಿ ಮಾತ್ರ ಒಂದು ಹೆಂಡತಿ ಅಂತ ಎಣಿಸ್ತೀಯ, ಅವಳು ಮಾತ್ರ ತಾಯಿಯ? ಪ್ರತಿಯೊಬ್ಬರು ತಾಯಿ ಅಲ್ವಾ? ತಾಕತ್ತಿದ್ರೆ ಅದನ್ನು ಪ್ರಶ್ನೆ ಮಾಡು. ನಿನಗೆ ಬೇಕಾದಷ್ಟು ಫೇಕ್ ಐಡಿಗಳನ್ನು ನಾನು ಕೊಡ್ತಾ ಇದ್ದೇನೆ, ಅದರ ಬಗ್ಗೆ ನೀನು ವಿಚಾರಣೆ ಮಾಡುವಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಇಷ್ಟಪಡ್ತಾ ಇದ್ದೇನೆ. ಫೇಕ್ ಐಡಿಗಳ ಲಿಸ್ಟಲ್ಲಿ ನಾನು ಹೇಳೋದು ಕೆಲವು ಹೆಸರನ್ನು ನಾನು ಹೇಳ್ತಾ ಇದ್ದೇನೆ. Y M Admini, troll Bahubali, Deepak Shetty, Praveen Suvarna, ಇವರದೆಲ್ಲ ಒಮ್ಮೆ ಐಡಿ ನೋಡ್ಕೊಂಡು ಹೋಗು ನೀನು, ಆಗ ಗೊತ್ತಾಗ್ತದೆ ನಿನ್ನ ಹೆಂಡತಿಗೆ ಒಂದು ಶಬ್ದ ತೇಜೋವಧೆ ಮಾಡುವಾಗ ಭಾರಿ ನೋವಲ್ಲಿ ಹೇಳ್ತಾ ಇದ್ದೇನೆ. ವಿಜಯ ನಾರಾವಿ ಅಂತ ಒಬ್ಬ ಹೋರಾಟಗಾರ್ತಿ ಪಿ ಡಿ ಎಫ್ ಮಾಡಿ ಸ್ಟೇಷನ್ಗೆ ಕೊಟ್ಟಿದ್ದಾಳೆ ತೇಜೋವಧೆ ಮಾಡುದು. ನಿನ್ನೆ ನಾನು ಅದನ್ನು ಓದಿದೆ, ನಿನ್ನೆ ನಾನು ಓದಿದೆ. ಆ ಬಡ ತಾಯಿ ಗುಡಿಸಲಲ್ಲಿ ಇರುವವಳು ಗುಡಿಸಲಲ್ಲಿ ಇರುವವಳು ಹೋರಾಟಕ್ಕೆ ಬಂದವಳನ್ನು ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ತೇಜೋವಧೆ ಮಾಡುವಾಗ ನಿಮಗೆ ಕಣ್ಣು ಕಾಣ್ತಾ ಇರಲಿಲ್ಲ. ಮಾರ್ಗದಲ್ಲಿ ನಿಂತು ವೇಶ್ಯಾವಾಟಿಕೆ ದಂಧೆ ಮಾಡುವುದಾದ್ರೆ ಹೆಣ್ಣು ಮಗಳು ಗುಡಿಸಲಲ್ಲಿ ವಾಸವಾಗಿರ್ತಿರ್ಲಿಲ್ಲ. ಹರೀಶ್ ಪೂಂಜಾ, ನಿನ್ನ ಹೆಂಡತಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರ ಮನೆಯವರಿಗೆ ತೇಜೋವಧೆ ಮಾಡ್ತಾ ಇದ್ದಾರಲ್ಲ. ಈ ಮಹಾಶಕ್ತಿಯ ಮುಂದೆ ನಾನು ನಿನಗೆ ಹೇಳ್ತಾ ಇದ್ದೇನೆ, ನಿನ್ನ ಕುಟುಂಬನು ಸರ್ವನಾಶ ಆದೀತು, ನಿನ್ನ ಕುಟುಂಬನು ಸರ್ವನಾಶ ಆದೀತು. ಪ್ರತಿಯೊಬ್ಬರು ಎಂ ಎಲ್ ಎಗಳು ಸೌಜನ್ಯ ಪರ ನ್ಯಾಯಕ್ಕಾಗಿ ಹೋರಾಟ ಮಾಡುವ ಬದಲು ನಿಮ್ಮ ವೈಯಕ್ತಿಕ ಪ್ರತಿಷ್ಠೆಯಲ್ಲಿ ಸದನದಲ್ಲಿ ಕಲಾಪದಲ್ಲಿ ಮಾತಾಡ್ತಾ ಇದ್ದೀರಲ್ಲ. ತಾಕತ್ತಿದ್ದ ಗಂಡಸಾದವರು ತಾಕತ್ತಿದ್ದ ಗಂಡಸರು ಎಂ ಎಲ್ ಎಗಳು ಹಿಂದೂ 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 ಅಂತ ಬಡಬಡಿಸ್ತೀರಲ್ಲ, ನಾಚಿಗೆ ಮಾನ ಕೆಟ್ಟವರು ಹಿಂದೂ ಅಂತ ನೀವು ಆಗಿದ್ದವರು. ಇದರ ಬಗ್ಗೆ ಮಾತಾಡಿ, ನಪುಂಸಕರಾಗಿ ವರ್ತಿಸಬೇಡಿ ಅಂತ ನಾನು ತಾಯಿಯಾಗಿ ನಿಮಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಇಷ್ಟಪಡ್ತಾ ಇದ್ದೇನೆ. ಸೈಂಟ್ ಜೋಸೆಫ್ ಶಾಲೆಯಲ್ಲಿ ಧಾರ್ಮಿಕ ವಿಷಯ ಬರುವಾಗ ಎಲ್ಲರೂ ಮಾತಾಡಿದ್ರು, ಎಲ್ಲರೂ ಮಾತಾಡಿದ್ರು, ಎಲ್ಲರೂ ಹೋದ್ರು, ಸಂಘಟನೆಯವರು ಹೋದ್ರು, ಎಂ ಎಲ್ ಎಗಳು ಹೋದ್ರು. ಆ ಶಿಕ್ಷಕಿಯನ್ನು ಅಮಾನತು ಮಾಡಿದಿರಿ, ಶಿಕ್ಷೆ ಕೊಟ್ರಿ, ಒಪ್ತೇನೆ ನಾನು. ಆದ್ರೆ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಎರಡು ಶಾಲೆಯಲ್ಲಿ ಅತ್ಯಾಚಾರ ಮತ್ತು ಕೊಲೆ, ಮೊನ್ನೆ ಒಂದು ಪ್ರಕರಣ ಆಯಿತು. ಹೈಸ್ಕೂಲ್ ವಿದ್ಯಾರ್ಥಿನಿ ಡ್ರಾಯಿಂಗ್ ಮಾಸ್ಟರ್ ಏನೋ ತೇಜೋವಧೆ ಮಾಡಿದ ಅಂತ ಹೇಳಿ ಮೊನ್ನೆ ಶಾಲೆಯಲ್ಲಿ ಕೊಂಡೋಗಿ ಇಲಿಪಾಷಣ ತಿಂದು ಅವಳು ಸತ್ಲು. ಯಾವ ಹಿಂದೂ ವೀರ ಪುರುಷರು ಹೋಗಿ ಅಲ್ಲಿ ಪ್ರತಿಭಟನೆ ಮಾಡಿದ್ದೀರಾ? ಯಾರಾದ್ರೂ ನ್ಯಾಯ ತೆಗೆಸಿಕೊಟ್ಟಿದ್ದೀರಾ? ಧಾರ್ಮಿಕ ವಿಷಯ ಬರುವಾಗ ನೀವು ಹೋಗಿ ಚರ್ಚೆ ಮಾಡ್ತೀರಲ್ಲ. ಒಂದು ಹೆಣ್ಣಿಗೆ ಅತ್ಯಾಚಾರ ಆಗುವಾಗ, ಕೊಲೆ ಆಗುವಾಗ ಮಾತಾಡದ ಷಂಡ ರಾಜಕೀಯ ವ್ಯಕ್ತಿಗಳು ನಿಮಗೆ ನಾಚಿಕೆ ಆಗ್ಬೇಕು. ಸಂಘಟನೆಯವರಿಗೂ ನಾನು ಹೇಳ್ತಾ ಇದ್ದೇನೆ, ನಮ್ಮೊಬ್ಬ ವೀರಪುರುಷ ಶಿಕ್ಷಣ ಸಂಸ್ಥೆ ನಡೆಸುವವ ಪುರಾಣಿಕ್ ಇದ್ದಾನೆ, ಎಂ ಬಿ ಪುರಾಣಿಕ್. ಮೊನ್ನೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದೇನೆ, ಸೌಜನ್ಯ ವಿಷಯದಲ್ಲಿ ನಾವು ಮಾತಾಡುವಾಗ ದೇವಸ್ಥಾನದ ಬಗ್ಗೆ ಯಾರೂ ಮಾತಾಡಬಾರ್ದು, ನಾನು ಉಗ್ರ ಹೋರಾಟ ಮಾಡ್ತೇನೆ ಅಂತ ಹೇಳಿದ ಪುರಾಣಿಕನಿಗೆ ಈಗ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ, ದೇವಸ್ಥಾನದ ಬಗ್ಗೆ ನಾವು ಯಾರು ಮಾತಾಡ್ಲಿಲ್ಲ, ನೀನು ದೊಡ್ಡ ಉಗ್ರ ಹೋರಾಟ ಮಾಡುವವನು, ತಾಕತ್ತಿದ್ರೆ ನೀನು ಶಿಕ್ಷಣ ಸಂಸ್ಥೆ ನಡೆಸುವವನು. ಈಗ ಒಂದು ಹೆಣ್ಣು ಮಗು ವಿಷ ತಿಂದು ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳಲ್ಲ, ನಿನ್ನ ಉಗ್ರ ಹೋರಾಟ ಅಲ್ಲಿ ಮಾಡುವಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಕೇವಲ ಮಾಧ್ಯಮದಲ್ಲಿ ಬೊಗಳೆ ಬಿಡುವುದಲ್ಲ, ಸೆಂಟ್ ಜೊರೆಸದಲ್ಲಿ ಹೇಗೆ ನೀವು ಅಲ್ಲಿ ಹೋಗಿ ಶಿಕ್ಷಕಿಯನ್ನು ಅಮಾನತು ಮಾಡಿದ್ದೀರಾ, ಆ ಶಾಲೆಯಲ್ಲಿ ಹೋಗಿ ಮಾಡಿ ಅಂತ ಹೇಳಲಿಕ್ಕೆ ನಾನು ನಿಮಗೆ ಇಷ್ಟಪಡ್ತಾ ಇದ್ದೇನೆ. ಶಾಲೆಯಲ್ಲಿ ಧಾರ್ಮಿಕ ವಿಚಾರ ಮಾಡುವಾಗ ಬೇಕಾದಷ್ಟು ಬೊಬ್ಬೆ ಹೊಡಿತಾ ಇದ್ದಾರೆ. ಲಜ್ಜೆ ಕೆಟ್ಟ ಮಾನ ಕೆಟ್ಟ ಶಾಸಕರು ಕದ್ರಿ ದೇವಸ್ಥಾನದಲ್ಲಿ ಹುಂಡಿಯ ಹಣ ಕದ್ದಾಗ ಯಾವನೋ ಒಬ್ಬ ಮೀಸೆ ಇದ್ದ ಯಾವುದೇ ಸಂಘಟನೆಯ ವ್ಯಕ್ತಿಯಾಗಲಿ ರಾಜಕಾರಣಿಯಾಗಲಿ ಬರಲಿಲ್ಲ. ಆ ಒಂದು ವೇದಿಕೆಯಲ್ಲಿ ಹೋಗಿ ಮಾತಾಡಿದವಳು ನಾನು ಹುಂಡಿ ಹಗರಣದಲ್ಲಿ. ಎ ಜೆ ಶೆಟ್ಟಿ ಅವರು ಅದನ್ನು ಮುಚ್ಚಲಿಕ್ಕೆ ನೋಡಿದ್ರು. ಹುಂಡಿ ಹಣದ ಡಬ್ಬ ಡಬ್ಬ ಅಲ್ಲಿ ಕದ್ರಿಯ ಮಂಜುನಾಥನ ಸಾನ್ನಿಧ್ಯದಲ್ಲಿ ಹುಂಡಿ ಹಗರಣ ಆದಾಗ ಯಾವನೂ ಮಾತಾಡ್ತಾ ಇಲ್ಲ. ನಾನು ನಿಮ್ಗೆ ಪ್ರಶ್ನೆ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಶ್ರೀರಾಮನ ಬಗ್ಗೆ ಮಾತಾಡುವಾಗ ಶ್ರೀರಾಮನನ್ನು ಕೇವಲ ನಿಮ್ಮ ರಾಜಕೀಯಕ್ಕೆ ದತ್ತು ಕೊಟ್ಟಾಗೆ ನೀವು ಮಾತಾಡ್ತೀರಲ್ಲ. ಶ್ರೀರಾಮನ ಒಟ್ಟಿಗೆ ಪ್ರತಿಯೊಂದು ದೇವರುಗಳು ನಮ್ಮ ಹಿಂದೂ ದೇವರುಗಳು, ಕದ್ರಿಯ ಮಂಜುನಾಥ ಮತ್ತು ಅಣ್ಣಪ್ಪನ ಹಿಂದೂ ದೇವರು ಅಲ್ವಾ ಅಂತ ನಾನು ನಿಮ್ಮಲ್ಲಿ ಪ್ರಶ್ನೆ ಕೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ನಾಲಾಯಕಗಳು ನೀವು ಅಲ್ಲಿದ್ದು ಹುಂಡಿ ಹಣ ಪ್ರಕರಣ ಆಗುವಾಗ ರಾಜಕೀಯಕ್ಕೆ ತೊಂದರೆ ಆಗ್ತದಂತ ನೀವು ಬಾಯಿ ಮುಚ್ಕೊಂಡು ಕೂತಿದ್ದೀರಿ. ಆದ್ರೆ ಆದ್ರೆ ಶಾಲೆಯಲ್ಲಿ ಧಾರ್ಮಿಕ ವಿಚಾರ ಬರುವಾಗ ರಾಜಕೀಯ ಲಾಭಕ್ಕೋಸ್ಕರ ಹೋಗ್ತಾ ಇದ್ದೀರಲ್ಲ. ಹಾಗಾದ್ರೆ ನೀವು ಹಿಂದೂ ಧರ್ಮವನ್ನು ಮತ್ತು ಹಿಂದೂ ದೇವರನ್ನು ರಾಜಕೀಯಕ್ಕೆ ಬಳಕ ಬಳಸುವ ನಿಮಗೆ ನಾನು ಧಿಕ್ಕಾರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಧಿಕ್ಕಾರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದರೆ ಅಲ್ಲಿ ಒಬ್ಬ ಹೇಳಿದ ಮ ತಮ್ಮಣ್ಣ ಹೇಳುವಾಗ ಒಬ್ಬ ಕಚ್ಚೆಯವ ಮೊನ್ನೆ ಮಾಧ್ಯಮದ ಮುಂದೆ ಒಂದು ಸ್ಟೇಟ್ಮೆಂಟ್ ಕೊಟ್ಟ, ಹನ್ನೆರಡು ವರ್ಷದಲ್ಲಿ ಮಸ್ತಕಾಭಿಷೇಕ ಆಗ್ತಾ ಉಂಟು, ಈ ಮಸ್ತಕಾಭಿಷೇಕದಲ್ಲಿ ಸೇವಕರು ಬಂದು ತಮ್ಮ ಪಾಪ ಕರ್ಮವನ್ನು ಕರಗಿಸಿಕೊಳ್ಳಿಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದ. ಸೇವಕರು ಪಾಪಕರ್ಮಗಳನ್ನು ಹನ್ನೆರಡು ವರ್ಷದಲ್ಲಿ ಕಳೀಲಿಕ್ಕೆ ಅಲ್ಲಿ ಬರ್ತಾ ಇಲ್ಲ. ನೀವು ಯಾವುದೇ ಅಭಿಷೇಕ ಮಸ್ತಾಭಿಷೇಕ ಆ ದೇವರಿಗೆ ಗೊಮ್ಮಟೇಶ್ವರನಿಗೆ ಮಾಡಿದ್ರು ನಿಮ್ಮ ಕರ್ಮಗಳು ಇನ್ನೂ ಮುಗಿಲಿಲ್ಲ. ನೂರು ವರ್ಷಗಳು ನೀವು ಮಾಡಿದಂಥ ಕರ್ಮ ಒಂದು ಮಸ್ತಕಾಭಿಷೇಕ ಮಾಡಿದ ಕೂಡಲೇ ಮುಗಿಯುವುದಿಲ್ಲ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ನಿಮ್ಮ ಕರ್ಮಗಳನ್ನು ಮಾಧ್ಯಮದವರು ಪ್ರಶ್ನೆ ಮಾಡಬೇಕಿತ್ತು. ಮೊನ್ನೆ ಎಲ್ಲ ಮಾಧ್ಯಮದವರು ಅವನ ಮುಂದೆ ತಂದು ನಿಂತು ಮಾತಾಡುವಾಗ ಈತ ಹೇಳಿದ ಉತ್ತರ ಎಲ್ಲರದು ಪಾಪಕರ್ಮ ಹೋಗಿದೆ ಅಂತ. ನಿಮ್ಮ ಪಾಪಕರ್ಮ ಹೋಗ್ಲಿಲ್ಲ. ಯಾವಾಗ ಮಾಧ್ಯಮದವರು ಆತನ ಎಂಜಲು ಹಣದಿಂದ ಬಾಯಿಗೆ ಬಂದ ಸ್ಟೇಟ್ಮೆಂಟ್ ಅನ್ನು ಪ್ರಚಾರ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಪಾಪಕರ್ಮಗಳು ಮುಗಿಯುವುದು ಅಲ್ಲಿ ಅತ್ಯಾಚಾರ ಕೊಲೆ ಆದ ಹೆಣ್ಣು ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಕ್ಕಿದಾಗ ಮಾತ್ರ ನಿಮ್ಮ ಪಾಪಕರ್ಮಗಳು ಮುಕ್ತಿಯಾದೀತು ವಿನಃ ನೀವು ಅಲ್ಲಿ ಮಹಾಮಸ್ತಕಾಭಿಷೇಕಕ್ಕೆ ಮಾಡಿಕೊಂಡ ಹೋದ್ಲೆ ಆ ಪಾಪಕರ್ಮ ಹೋಗುದಿಲ್ಲ ಅಂತ ಹೇಳಲಿಕ್ಕೆ ನಾನು ವೇದಿಕೆಯಲ್ಲಿ ಇಚ್ಛೆ ಪಡ್ತಾ ಇದ್ದೇನೆ. ಸೌಜನ್ಯಳ ತಂದೆ ಮೊನ್ನೆ ಒಂದು ರಿಟ್ ಅರ್ಜಿ ಹಾಕಿದ್ರು ಕೋರ್ಟಲ್ಲಿ, ಸೌಜನ್ಯಳ ನ್ಯಾಯಕ್ಕೋಸ್ಕರ ಮರು ತನಿಖೆ ಆಗ್ಬೇಕಂತ ಒಂದು ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ರು. ಆ ರಿಟ್ ಅರ್ಜಿಯ ಮುಖಾಂತರ ಸಲ್ಲಿಕೆ ಮಾಡಿದ ನಂತರ ಕೋರ್ಟ್ ಸಂಬಂಧಪಟ್ಟ ಸರ್ಕಾರಕ್ಕೆ, ಸಿ ಬಿ ಐಗೆ, ಸಿ I ಡಿಗೆ, ಮಹಾ ಪೊಲೀಸ್ ಮಹಾ ನಿರ್ದೇಶಕರಿಗೆ ನೋಟಿಸ್ ಕೊಟ್ಟಿದೆ ನೋಟಿಸ್ ಕೊಟ್ಟಿದೆ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೇನೆ, ನೀವು ಮುಖ್ಯಮಂತ್ರಿ ಆದಾಗ ವೀಕೆಂಡ್ ವಿತ್ ರಮೇಶ್ ಅಂತ ಒಂದು ರಿಯಾಲಿಟಿ ಶೋ ಇತ್ತು, ಅಲ್ಲಿ ಕೂತು ನೀವೊಂದು ಹೇಳಿದಿರಿ ಮಾತನ್ನು. ನಾನು ಕನಸಲ್ಲೂ ಎಣಿಸ್ಲಿಲ್ಲ ಮುಖ್ಯಮಂತ್ರಿ ಆಗ್ತಾ ಇದ್ದೇನಂತ. ಆದರೆ ವಿಧಾನಸೌಧದ ಮೆಟ್ಲತ್ತುವಾಗ ವಿಧಾನಸೌಧದ ಪೂರ್ವ ಭಾಗದಲ್ಲಿ ಕೆಂಗಲ್ ಹನುಮಂತಯ್ಯರವರು ಒಂದು ಬರವಣಿಗೆ ಹಾಕಿದ್ರು, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹಾಕಿದ್ರು. ಹಾಗಾಗಿ ನಾನಿಲ್ಲಿ ಕೂತ ನಂತರ ಈ ಸರ್ಕಾರದ ಕೆಲಸ ದೇವರ ಕೆಲಸ ಆಗಿ ಮಾಡ್ತೇನೆ, ಜನರ ಸೇವೆ ಮಾಡ್ತೇನೆ ಅಂತ ಹೇಳಿದ್ರು. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಹೇಳ್ತಾ ಇದ್ದೇನೆ, ಕೆಂಗಲ್ ಹನುಮಂತನೆಯವರ ಈ ಮಾತಿಗೆ ನೀವು ಗೌರವ ಕೊಡುದಾದ್ರೆ ಗೌರವ ಕೊಡುದಾದ್ರೆ ಸಮಾಜದ ಹೆಣ್ಣು ಮಕ್ಕಳಿಗೆ ಗೌರವ ಕೊಡುದಾದ್ರೆ, ನಿಮಗೆ ಇಚ್ಛಾಶಕ್ತಿ ಇದ್ದಲ್ಲಿ ದಯಮಾಡಿ ನಿಮ್ಮ ಗೃಹ ಮಂತ್ರಿಗಳಿಗೆ ಮನವಿ ಮಾಡಿ, ಕೋರ್ಟಿಗೆ ಒಂದು ಮೆಮೊ ಕಳಿಸಿ, ನಮಗೆ ಮರು ತನಿಖೆ ಮಾಡುವುದಕ್ಕೆ ಯಾವುದೇ ವಿರೋಧ ಇಲ್ಲ ಅಂತ ನೀವು ಮನವಿ ಕಳಿಸಿ. ಆ ನಂತರ ನಾವು ಕೇವಲ ಸೌಜನ್ಯ ಹೋರಾಟಗಾರರಲ್ಲ, ಇಡೀ ಸಮಾಜದ ಹೆಣ್ಣು ಮಕ್ಕಳು ನಿಮಗೆ ಗೌರವವನ್ನು ಕೊಡ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಿಮ್ಮ ಗೃಹ ಮಂತ್ರಿಗಳು ಇದನ್ನು ಮುಗಿದ ಅಧ್ಯಾಯ ಅಂತ ಹೇಳುವಾಗ ನಮ್ಮ ಕೋರ್ಟ್ ಇದನ್ನು ಪ್ರಾರಂಭ ಅಂತ ಮಾಡಿಕೊಂಡು ಗೌರವ ಕೊಟ್ಟು ನಿಮಗೆ ನೋಟಿಸನ್ನು ಕಳಿಸಿದ್ದಾರೆ. ಆ ಗೃಹ ಮಂತ್ರಿಗಳಲ್ಲಿ ಮನವರಿಕೆ ಮಾಡಿ ಸೌಜನ್ಯ ಹೋರಾಟ ಮರು ತನಿಖೆ ಆಗಲಿಕ್ಕೆ ನಮ್ಮ ಯಾವುದೇ ಆಕ್ಷೇಪಣೆ ಇಲ್ಲ ಅಂತ ನೀವು ಆ ಒಂದು ಪತ್ರ ಕಳಿಸ್ಲಿಕ್ಕೆ ಅವರಿಗೆ ಸಲಹೆ ಕೊಡಿ. ಯಾಕೆಂದ್ರೆ ಇದು ಮುಗಿದ ಅಧ್ಯಾಯ ಅಲ್ಲ, ಸಮಾಜಕ್ಕೂ ಗೊತ್ತು, ಕಾನೂನಿಗೂ ಗೊತ್ತು, ಸೌಜನ್ಯ ಪ್ರಾರಂಭದ ಅಧ್ಯಾಯ ಅಂತ ಹೇಳಲಿಕ್ಕೆ ಅವರಿಗೆ ನೀವು ಅದನ್ನು ಹೇಳಿ ಆ ಒಂದು ಮನವಿಯನ್ನು ಕಳಿಸ್ಲಿಕ್ಕೆ ನಾನು ಹೇಳಲಿಕ್ಕೆ ನಿಮ್ಮ ಹತ್ರ ಇಷ್ಟಪಡ್ತಾ ಇದ್ದೇನೆ. ಎಷ್ಟೋ ವಕೀಲರು ಯಾವುದೇ ಹಿಡನ್ ಎಜೆಂಡಾ ಇಲ್ಲದೆ ಸೌಜನ್ಯನ ಪರ ನ್ಯಾಯಕ್ಕಾಗಿ ಹೋರಾಟದಲ್ಲಿ ನಮ್ಮೊಂದಿಗೆ ಭಾಗಿಯಾಗಿರುವಾಗ ಇದುವರೆಗೂ ಇದುವರೆಗೂ ಅಲ್ಲಿ ಒಬ್ಬ ಇದ್ದಾನೆ, ಮಾಜಿ ಗೃಹ ಮಂತ್ರಿ ಆರ್ ಅಶೋಕ್ ಅಂತ ಅನ್ನುವನು ಸೌಜನ್ಯನ ಅತ್ಯಾಚಾರ ಪ್ರಕರಣ ಆಗುವಾಗ ಗೃಹ ಮಂತ್ರಿ ಆಗಿದ್ದ ಆರ್ ಅಶೋಕ ಯಾವುದೇ ಬೆಂಬಲ ಸೂಚಿಸದೆ ಆ ದೊಣ್ಣೆ ನಾಯಕನ ಹಿಂದೆ ಹೋದವನು. ಅವನು ಒಬ್ಬ ಗೌಡ ಸಮುದಾಯದ ಗೌಡ ಸಮುದಾಯದ ವ್ಯಕ್ತಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಐದು ತಿಂಗಳಿಂದ ಸೌಜನ್ಯನ ನ್ಯಾಯಕ್ಕಾಗಿ ಹೋರಾಟ ಬೀದಿ ಬೀದಿಯಲ್ಲಿ ಮಾಡುವಾಗ ಈತ ಒಬ್ಬ ಈಗ ವಿರೋಧ ಪಕ್ಷದ ನಾಯಕ ಅಂತ ಅನ್ನಿಸಿಕೊಳ್ಳುವ ಇದುವರೆಗೆ ಸೌಜನ್ಯನ ನ್ಯಾಯದ ಬಗ್ಗೆ ಅಧಿವೇಶನದಲ್ಲಿ ಒಂದೇ ಒಂದು ಮಾತು ಎತ್ತುತ್ತಾ ಇಲ್ಲ. ಹಾಗಾಗಿ ಆರ್ ಅಶೋಕ್, ನಿನಗೂ ಹೇಳ್ತಾ ಇದ್ದೇನೆ, ಕೇವಲ ಯಾವುದರ ಬಗ್ಗೆ ಸದನದಲ್ಲಿ ಚರ್ಚೆ ಮಾಡುವುದನ್ನು ಬಿಟ್ಟು ನಿನ್ನ ಗೌಡ ಸಮುದಾಯದ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಲಿಕ್ಕೆ ನಿನ್ನ ಸರ್ಕಾರ ಇರುವಾಗ ನಿನಗೆ ಆಗ್ಲಿಲ್ಲ. ಈಗ ಕೋರ್ಟಿಂದ ಪತ್ರ ಬಂದಿದೆ, ಸದನದಲ್ಲಿ ಎಲ್ಲ ಎಂ ಎಲ್ ಎಗಳು ನೀನು ಸೇರಿ ಒತ್ತಾಯ ಮಾಡು ಮುಖ್ಯಮಂತ್ರಿಗಳಿಗೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ, ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾವುದೋ ಒಬ್ಬ ಮುಟ್ಟಾಳ ಸರ್ಕಾರಕ್ಕೆ ಒಮ್ಮೆ ಪತ್ರ ಬರೆದಿದ್ದ ಪತ್ರ ಬರೆದಿದ್ದ ಮೊನ್ನೆ ಉಪಮಂತ್ರಿ ಮುಖ ಉಪಮುಖ್ಯಮಂತ್ರಿಗಳು ಅದನ್ನು ನೆನಪಿಸಿಕೊಂಡ್ರಂತೆ. ಇವರದ್ದು ಗ್ಯಾರಂಟಿಗಳಲ್ಲಿ ಒಂದು ಶಕ್ತಿ ಯೋಜನೆ ಅಂತ ಮಾಡಿದ್ದಾರೆ. ಮೊದಲ ಗ್ಯಾರಂಟಿಯಲ್ಲಿ ಹೆಣ್ಣು ಮಕ್ಕಳಿಗೆ ಸರ್ಕಾರಿ ಬಸ್ಸಲ್ಲಿ ಯಾವುದು ದೇವಸ್ಥಾನಕ್ಕೆ ಹೋಗ್ಬೋದು ಉಚಿತವಾಗಿ. ಆಗ ಒಬ್ಬ ಕಚ್ಚೆ ಪತ್ರ ಬರೆದಿದ್ದಂತೆ, ನಿಮ್ಮ ಈ ಯೋಜನೆಯಿಂದ ಬಹಳಷ್ಟು ದೇವಸ್ಥಾನಗಳಿಗೆ ಆರ್ಥಿಕ ಪರಿಸ್ಥಿತಿ ತುಂಬ ಒಳ್ಳೆದಾಗಿದೆ, ನಮ್ಮ ದೇವಸ್ಥಾನಗಳಿಗೂ ಬಂದು ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಪೂಜೆ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳಿಗೆ ಪ್ರಾರ್ಥನೆ ಮಾಡ್ತಿದ್ದಾರೆ ಅಂತ ಹೇಳಿದಿ ಪತ್ರ ಬರೆದದನ್ನು ಸದನದಲ್ಲಿ ಈಗ ನೆನಪಿಸಿಕೊಂಡ್ರಂತೆ. ನಾನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಉಪ ಮುಖ್ಯಮಂತ್ರಿಗಳೇ, ಆತನ ಪತ್ರವನ್ನು ನೀವು ನೆನಪಿಸ್ತೀರಿ, ಸೌಜನ್ಯನ ಅತ್ಯಾಚಾರ ಕೊಲೆಯಾದದನ್ನು ಈಗಲೂ ನೆನಪಿಸಿ. ನಿಮಗೂ ಕೋರ್ಟಿಂದ ಪತ್ರ ಬಂದಿದೆ, ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡಿ. ನಾನು ಹೇಳ್ತಾ ಇದ್ದೇನೆ, ದೇವಸ್ಥಾನಕ್ಕೆ ಹೆಣ್ಣು ಮಕ್ಕಳು ಬಂದು ಪ್ರಾರ್ಥನೆ ಮಾಡುವುದಲ್ಲ, ಆ ದೇವಸ್ಥಾನಕ್ಕೆ ಬರುವ ಹೆಣ್ಣು ಮಕ್ಕಳ ರಕ್ಷಣೆ ನೀವು ಮಾಡಬೇಕಾದಿತ್ತು ಸರ್ಕಾರ. ಯಾಕೆಂದ್ರೆ ಅತ್ಯಾಚಾರ ಅನಾಚಾರ ಆದ ದೇವಸ್ಥಾನಗಳು ಹೆಣ್ಣು ಮಕ್ಕಳು ಈಗ ಉಚಿತವಾಗಿ ದೇವಸ್ಥಾನಕ್ಕೆ ಬರ್ತಾರಂತ ಬೀಗ್ತಾ ಇದ್ದೀರಲ್ಲ, ದಯಮಾಡಿ ಆ ಹೆಣ್ಣು ಮಕ್ಕಳು ಹೋಗುವಾಗ ಅಲ್ಲಿ ಅತ್ಯಾಚಾರ ಆಗ್ಬಾರ್ದು, ಕೊಲೆ ಆಗ್ಬಾರ್ದು ಎನ್ನುವ ನಿಟ್ಟಿನಲ್ಲಿ ನೀವು ಗಮನ ಹರಿಸಿ ಆ ಹುಡುಗಿಯರ ರಕ್ಷಣೆ ನೀವು ಮಾಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಗೃಹ ಮಂತ್ ಮಾಜಿ ಆರ್ ಅಶೋಕಿಗೆ ಕಿವಿ ಮತ್ತು ಕಣ್ಣು ಯಾವುದೂ ಕಾಣಿಸ್ತಾ ಇಲ್ಲ. ಹಾಗಾಗಿ ನಾನು ಅಲ್ಲಿ ಸದನದಲ್ಲಿ ಮೊನ್ನೆ ನಾವು ನೋಡಿದ್ದೇವೆ, ಎಲ್ಲ ಎಂ ಎಲ್ ಎಗಳು ರಾಜಾರೋಷವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಮಂಗಳೂರಲ್ಲಿ ಎಲ್ರಿಗೂ ಗೊತ್ತಿರಬೇಕು, ಸೆಂಟ್ ಜೋಸೆಫ ಶಾಲೆಯಲ್ಲಿ ರಾಮನ ಬಗ್ಗೆ ಅವಮಾನ ಆದಾಗ ನಾವದನ್ನು ವಿರೋಧ ವ್ಯಕ್ತಪಡಿಸಿದಲ್ಲ, ಅದರ ಪರನೇ ಇದ್ದೆವು. ಆದರೆ ಈ ಎರಡು ಎಮ್ ಎಲ್ ಎಗಳು ಕೇವಲ ರಾಜಕೀಯ ಉದ್ದೇಶಕ್ಕಾಗಿ ಈ ಒಂದು ಧಾರ್ಮಿಕ ಚಿಂತನೆಯನ್ನು ಕೊಂಡೋಗಿ ಶಾಲೆಯಲ್ಲಿ ವಿಷ ಬೀಜ ಬಿತ್ತುವುದು, ಹಾಗೆ ಮಾಡಬೇಡಿ. ಹಾಗಿದ್ರೆ ಎಷ್ಟೋ ಶಾಲೆಗಳಲ್ಲಿ ಅತ್ಯಾಚಾರ ಆಗಿದೆ, ನೀವು ಯಾರು ಬಾಯಿ ಬಿಡ್ತಾ ಇಲ್ಲ. ಮೊನ್ನೆ ಸದನದಲ್ಲಿ ಹೋಗಿ ನನಗೆ non bailable F I R ಹಾಕಿದ್ದಾರೆ ಅಂತ ಒಬ್ಬ ಎಮ್ ಎಲ್ ಎ ಹೋಗಿ ಅಲ್ಲಿ ಬಾಯಿ ಬಡಿಸ್ಕೊಳ್ತಾ ಇದ್ದಾನೆ. ನಾನ್ ಬೇಲೇಬಲ್ ಎಫ್ I R ಹಾಕಿದ್ರೆ ಆತ ನೋಡ್ಕೊಳ್ಬಹುದು, ಸದನದಲ್ಲಿ ಇದು ಮಾಡುವಂತಹ ಚರ್ಚೆ ಅಲ್ಲ. ನಮ್ಮ ಹರೀಶ್ ಪೂಂಜಾ ಬೆಳ್ತಂಗಡಿಯ ಶಾಸಕ ಮೊನ್ನೆ ಸದನದಲ್ಲಿ ಮಾತಾಡ್ತಾ ಇದ್ದ, ಬೆಳ್ತಂಗಡಿಯ ಕಳಂಜೆ ಗ್ರಾಮದಲ್ಲಿ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಗೌಡ ಸಮುದಾಯದ ಒಂದು ವ್ಯಕ್ತಿಯ ಮನೆಯನ್ನು, ಜಾಗವನ್ನು ಎಬ್ಬಿಸ್ತಾ ಇದ್ರು. ಹಳೆ ಮನೆಯನ್ನು ನಾವು ಹೊಸ ಮನೆ ಅಂತ ಮಾಡ್ಕೊಳ್ಳುವಾಗ ಅರಣ್ಯ ಇಲಾಖೆಯವರು ಬಂದು, ಅಧಿಕಾರಿಗಳು ಬಂದು ಆ ಜಾಗ ನಮ್ಮದು ಅಂತ ಸರ್ವೆ ನಂಬರಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಅಧಿಕಾರಿಗಳನ್ನು ಕಡಿವಾಣ ಹಾಕಬೇಕು, ಅಧಿಕಾರಿಗಳು ಎಮ್ ಎಲ್ ಎಗಳು ಹೇಳಿದ ಹಾಗೆ ಕೇಳುವುದಿಲ್ಲ ಅಂತ ಹರೀಶ್ ಪೂಂಜಾ ಹೇಳ್ತಾ ಇದ್ದ. ಆ ಹರೀಶ್ ಪೂಂಜನಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಕೇವಲ ಒಂದು ಗೌಡ ಸಮುದಾಯದವರ ಜಾಗಕ್ಕೆ ಮಾತ್ರ ನೀನು ಹೋಗುದಲ್ಲ, ನಿನ್ನದೇ ಧರ್ಮ, ನಿನ್ನದೇ ಬೆಳ್ತಂಗಡಿಯ ಆ ಒಂದು ಕ್ಷೇತ್ರದಲ್ಲಿ ಎಷ್ಟೋ ಎಷ್ಟೋ ಎಕರೆಗಟ್ಟಲೆ, ಎರಡು ಸಾವಿರ ಎಕರೆಗಟ್ಟಲೆ ಬಡ ಜನರ ಜಮೀನನ್ನು ಒಳಗೆ ಹಾಕಿದ ಕಚ್ಚವನನ್ನು ಮೊದಲು ಪ್ರಶ್ನೆ ಮಾಡಿಸು, ಆ ಜಾಗವನ್ನು ತೆಗೆದು ಆ ಬಡ ಜನರಿಗೆ ನೀನು ಕೊಡಿಸು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸರ್ವೆ ನಂಬರ್ ಬೇಕಾದ್ರೆ ಸೋಮನಾಥ್ ನಾಯಕರು ಎಷ್ಟೋ ಸರ್ವೆ ನಂಬರ್ ನಿನ್ಗೆ ಕೊಡ್ತಾ ಇದ್ದೇನೆ. ಮೀಸೆ ಇದ್ದ ಗಂಡಸಾದ್ರೆ ಆ ಬಡವರ ಜಾಗವನ್ನು ಆ ದುಷ್ಟನಿಂದ ತೆಗೆಸುವಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.